V for V capital Vaishnavi.
ನಾನು ಮೋಜಲ್ಲಿದ್ದೀನಿ.
ಮಾಡ್ತಿದ್ದಾರೆ, ಪೇಟೆಲ್ಲ ಕೊಟ್ಬಿಟ್ಟಿದ್ದಾರೆ. ಸಿಟ್ ಬರ್ತಿದ್ಯಾ? ಬಾಯ್ ಲಿದ್ದಿ, ಬಾಯ್ ಮಾಡು, ಬಾಯ್ ಬಾಯ್. ವಿಡಿಯೋ ಮಾಡ್ಲಾ? ವಿಡಿಯೋ ಮಾಡ್ಲಾ? ಹಾಂ, ಮಾಡ್ತಿದ್ದೀನಿ. ಇವಳು ಏನು ಗೊತ್ತಾ, ಸ್ಕೂಲಿಗೆ ಹೋಗೋದಿಲ್ಲ, ಹೈಸ್ಕೂಲ್ಗಿಲ್ಲ, ಮಿಡಲ್ ಸ್ಕೂಲ್ಗೆ ಇಲ್ಲ, ಡೈರೆಕ್ಟ್ ಕಾಲೇಜು. ಈಗ ನೋಡಿ ಹೆಂಗೆ ನೋಡ್ತಾಳೆ ಅವಳು, ಕಾಣಿಸ್ತಾಳ ಇದ್ರಲ್ಲಿ. ಓ, ಡೈಪರ್ ಎಲ್ಲ ಬಿಟ್ಕೊಂಡು ಅಕ್ಳಿಗೆ ಮಾಡು ಚಿನಿ ನೋಡಲ್ಲಿ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ವಿ. ಫೈನಲಿ ವಿಡಿಯೋ ಬಂತು. ನನ್ನ ತಂಗಿಯ ಮಗನ ಬ್ರಹ್ಮೋಪದೇಶ ಮಾಡಿದ್ರಲ್ವ, ಆ ಫಂಕ್ಷನ್ದು ವಿಡಿಯೋ, ಜನಿವಾರ ಚೇಂಜ್ ಮಾಡೋದಂತಲೂ ಕೂಡ ಹೇಳ್ತಾರೆ. ಆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಮೊದಲು ಏನೇನು ನಡೆದಿತ್ತು, ಅಲ್ಲೆಲ್ಲ ಏನೇನಾಯಿತು ಅನ್ನೋದನ್ನು ರಾ ವೀಡಿಯೋಸ್ನು ಕೂಡ ಹಾಕಿದ್ದೀನಿ, ವಾಯ್ಸ್ ಓವರ್ ಕೊಡ್ದೇನೆ ಎಷ್ಟೊಂದು. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ.
ಸರಿ, ಬರ್ತೀರಾ? ನೋಡಿ, ಸಾಯಂಕಾಲ ಆದ್ರೆ ಹಿಂಗೆ ಬಂದು ಉಳ್ಕೊಂಡು ಹೋಗಿ, ಏನು ಹಾಕಲ್ಲ ಬರೋದಿನ ಯಾವಾಗಲೂ. ಬತ್ತೀಗೊಂಡು ಬನ್ನಿ ಸಾಯಂಕಾಲಕ್ಕೆ.
ಬಂದಿಲ್ಲ, ನಿದ್ ಬಂದಿಲ್ಲ ಪಾಪಗೆ.
ಸರಿ, ಹಿಂದೆ ಬಾಕಿ ತೆಗಿ ಹೋಗೊಂಡು ಅಲ್ಲ ರೇವಂತ್ ಸಾರು ಬರ್ತೀರಾ? ಬಾಯ್ ಬಾಯ್ ಬಾಯ್. ನಮ್ಮ ಅಂಕಳಿಗೆ ಹೋಗ್ತೀನಿ, ಬಾಯ್. ಅಪ್ಪಾಜಿ ಅಲ್ಲ.
ಮುಂದ್ಗಡೆ ಕೂತಾಯ್ತು.
ಓ ಹಲೋ, ರೆಡಿ ಆಗಿದ್ದೀವಿ ನಾವು, ಹೊರಡ್ಬೇಕಷ್ಟೇ, ಹೋಗ್ಬೇಕಷ್ಟೇ. ಹಾಕೊಂಬಳೋದು ಅಳ್ಬೋದು ಅಳ್ಬೋದು. ಅಯ್ಯೋ ಕೊಂದಮ್ಮ. ನಂದ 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 ವಿವಾ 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 ಕಚಿ ಕಚಿ ವಿವಾ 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 ಕಚಿ ಕಚಿ ವಿವಾ ವಿವಾ ವಿವಾ. ನಾನಂತೂ ರೆಡಿ ಆಗೋಕ್ಕೆ ಅಪ್ಪ ಬಿಡ್ತಾನೇ ಇರಲಿಲ್ಲ ಇವಳು. ಅವನು ಬೇರೆ ಹೋಗ್ಬಿಟ್ಟ, ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಮಕ್ಕಳು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡಿದ್ದ. ಹೋಗ್ಬೇಡ ಅಂದರೆ ಇನ್ನೂ ಇಟ್ಕೊಂಡು ಕುಟ್ಕೊಂಡು ಅವನು ಇಟ್ಕೊಳ್ಳಲ್ಲ. ಅಟ್ಲೀಸ್ಟ್ ಅವ್ನು ಇಟ್ಕೊಂಡಿದ್ರೆ ನಾನು ರೆಡಿ ಆಗ್ಬೋದಿತ್ತು. ಅವನು ಇಟ್ಕೊಳ್ಳಿಲ್ಲ, ಹೋಗ್ತೀನಿ ಅಂತ ಹೋದ. ಬ್ಯಾಗೆಲ್ಲ ಎಲ್ಲೇ ಬಿಟ್ಟು ಹೋಗಿದ್ದಾನೆ, ತೊಗೊಂಡು ಹೋಗಬೇಕು. ಕ್ಯಾಬ್ ಬುಕ್ ಮಾಡ್ತಿದ್ದೀನಿ, ಆಗ್ತಿಲ್ಲ. ಅವರು ಅದಕ್ಕೆ ಬುಕ್ ಮಾಡ್ತಿದ್ದೀನಿ ಅಂತ ಅಂದಿದ್ದಕ್ಕೆ ಎಲ್ಲ ಗಾಡಿ ಕಳಿಸ್ತೀನಿ ಅಂತ ಹೇಳಿದ್ರಂತೆ ಬೆಳಗ್ಗೆನೆ. ಸರಿ ನೋಡೋಣ, ಟ್ರೈ ಮಾಡೋಣ, ಗಾಡಿ ಕಳಿಸ್ತಾರೇನೋ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಸೊ ನೋಡೋಣ ಏನೇನಾಗುತ್ತೆ. ರೆಡಿ ಆಗೋದಿದೆಯಲ್ಲ, it's very difficult. ಯಾರಾದರೂ ಒಬ್ರು ಇರಲೇಬೇಕು. ಈ ಥರ ಏನಾದರೂ ಫಂಕ್ಷನ್ ಅಂದರೆ ನಾರ್ಮಲಾಗಿ ಕ್ಯಾಶುವಲಾಗಿ ಹೋಗ್ಬೇಕಂದ್ರೆ ಕ್ಯಾಶುವಲಾಗಿ ರೆಡಿಯಾಗಿ ಹೋಗ್ಬೋದು. ವೆರಿ ಡಿಫಿಕಲ್ಟ್ ಅಂದರೆ ಡಿಫಿಕಲ್ಟ್. ನೋಡೋಣ ಏನೇನಾಗುತ್ತೆ ಇವತ್ತು. ಇದೇ ಡ್ರೆಸ್ಸಲ್ಲಿ ಇರ್ತೀನೋ ಇಲ್ಲ ಏನು ಮಾಡ್ತೀನಿ ಅನ್ನೋದು ನನಗಂತೂ ಗೊತ್ತಿಲ್ಲ. ಅಲ್ಲಿ ಸಿ ಏನಾಗುತ್ತೆ ಅನ್ನೋದನ್ನು.
ಮೇಡಮ್ ಅವರು ಊದ್ಸ್ಕೊಂಬಿಟ್ಟಿದ್ದಾರೆ, ಸ್ಮೈಲೇ ಬರ್ತಿಲ್ಲ. ಎಷ್ಟು ನಗ್ಸಿದ್ರು ನಗ್ತಿಲ್ಲ. ನೋಡು ನೋಡು ನಗ್ತಾಳೆ. ನಗಲ್ಲ ನೀನು ಇವತ್ತು, ನಗಲ್ಲ ಬಂಗಡಿ, ನಗಲ್ಲ ನೀನು. ಚಿಕ್ಕಾಳಿ ಅಪ್ಪ ನಗ್ಬಿಟ್ಲು, ಅಪ್ಪ ದೇವ್ರೇ ನಗ್ಬಿಟ್ಲು ನಗ್ಬಿಟ್ಲು. ನಗು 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 ನಗು, ಚುಕ್ಕಿತಾರೆ ನಾಚುವಂತೆ ಒಮ್ಮೆ ನೀ ನಗು. ಓಯ್ ಹಲೋ ಬೆಬ್ಬೆ, smile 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 smile.
ನೋಡಿ ನೋಡ್ತದೆ.
ಇವಳು ನೋಡಿಲಿ. ಅವಳು ನೋಡು, ಮನೇಲೆಲ್ಲ ಅಳ್ತಾ ಕೂತಿದ್ಲು, ಇಲ್ಲಿ ಬಂದ ತಕ್ಷಣ ಎಲ್ಲನೂ ನೋಡಿ ಸುಮ್ಮನೆ ಎದ್ದಿದ್ ಕೊಡ್ತಿದ್ದಾಳೆ. ಅಮ್ಮ ನಾನೇ ಬೇಡ ಈಗ, ನಾನೇ ಬೇಡ ಈಗ.
ಅವಳು ನೋಡ್ತದೆ.
ಬರಕ್ಕಿಲ್ಲ, ನಾನ್ ಬರಕ್ಕಿಲ್ಲ. ಚಿನ್ನ ಚಿನ್ನ ಚಿನ್ನ, Viva Viva, smile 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 smile.
ಅದೇ ಅನ್ಕೊಂಡೆ, ಇವಾಗ ಇನ್ನು ಪಟಾಣಿ ಕಳ್ಸಲ್ಲ.
ಎಂತ ಲೇಟ್, ಅವಳನ್ನ ಇಟ್ಕೊಂಡು ನಡೆಯೋದಕ್ಕೆ ಆಗ್ತಿಲ್ಲ, ಅಳ್ತಾ ಇರೋದು, ಅಳು ಅಳು. ಈ ಶೆಕೆಲ್ಲ ಆಗೋದ್ರ ಬದಲು ಸುಮ್ಮನೆ ರೇವಂತ್ ಇರೋ ಇರೋ ಅಂದ್ರೆ ಅವಳು ಹ್ಞೂ ಕೂತ್ಕೊಂಡಿದ್ದೆ, ಸರಿ ಹೋಗಪ್ಪ ಅಂತ ಕಳಿಸ್ದೆ. ನಮ್ಮ ಯಾರು ಕೇಳೋರಿಲ್ಲ.
ಅಷ್ಟೇ ಇವಾಗ.
ಅಲ್ಲ ಅಲ್ಲ.
ನಾನು ಪೂಜೆ ಹತ್ರ ಹೋಗೋಂಗಿಲ್ಲ, ಇವತ್ತಿಗೆ ನಮ್ಮದೆಲ್ಲ ಮುಗಿಯುತ್ತೆ. ಸೊ ನೆಕ್ಸ್ಟ್ ಡೇಯಿಂದ ಏನಾದರೂ ಮಾಡಬಹುದು.
ಆಯ್ ಜೀವನ, ಏನೋ ಮಡವೆ ಮಾಡ್ತಿದ್ದಾರೆ, ಪೇಟೆಲ್ಲ ಕೊಟ್ಬಿಟ್ಟಿದ್ದಾರೆ. ಸಿಟ್ಟು ಬರ್ತಿದ್ಯಾ? ಹಾಂ, ಚೆನ್ನಾಗಿದ್ದೀರಾ?
ಸೊ ನಾನು ತುಂಬ ಹಿಂದೆಯಿಂದನೇ ವಿಡಿಯೋ ತೊಗೋತಾ ಇದ್ದೀನಿ, because ಅಲ್ಲಿ ಹೋಗೋಂಗಿಲ್ಲ ಅಂತ ಅಂದರೆ ನಮ್ಮ ಮನೆಯವ್ರು ಹೇಳಿದರು. ಸೊ ಒಳ್ಳೆ ಕಾರ್ಯ ಆಗಿರೋದ್ರಿಂದ, ನಮ್ಮದು ಸೂತಕ ಇರೋದ್ರಿಂದ ಇದೆಲ್ಲ. ಬಟ್ ಇವರು ಹೇಳಿದರು ಸೂತಕ ಎಲ್ಲ ಏನಿಲ್ಲ ಅಂತ. ಬಟ್ ಪೂಜೆ ಟೈಮಿಗೆ ಹೋಗಬೇಡಮ್ಮ ಅಂತ ನಮ್ಮ ಮನೆಯವರು ಹೇಳಿದರು. ಸರಿ, 12 ಗಂಟೆ 12:30 ಆಯಿತು ನಾನು ಬರೋ ಅಷ್ಟರೊಳಗೆ, because ಅವಳನ್ನು ರೆಡಿ ಮಾಡಿಕೊಂಡು ಎಲ್ಲ ಬರೋ ಅಷ್ಟರೊಳಗೆ. ಬರಬೇಕು ಅಂತಿದ್ದಿದ್ರೆ ಬೆಳಗ್ಗೆನೇ ಬಂದುಬಿಡ್ತಿದ್ವಿ ಪೂಜೆಗೆಲ್ಲ. ಸೊ ನಾನು ಲೇಟಾಗೆ ಬಂದೆ. ಅವನಿಗೆ ಅವಳನ್ನು ಕರ್ಕೊಂಡು ಫೋಟೋ ತೆಗೆಸ್ಕೊಬೇಕಂತ ಅವಳು ಒಳ್ಳೆ ಊದ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ ಇವತ್ತು. ತುಂಬ ಬೇಜಾರಾಗ್ತಿತ್ತು ನನಗೆ, ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಲ್ವ, ಒಂದೊಂದು ಟೈಮ್ ಚೆನ್ನಾಗಿರ್ತಾರೆ, ಒಂದೊಂದು ಟೈಮ್ ಹೆಂಗಿರ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಅವನು ಅವಳನ್ನ ಇಟ್ಕೊಂಡು ಕೂತ್ಕೊಬೇಕು. ಅವನಿಗೆ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ.
ಅವ್ರ ಮನೆ ಕೆಳಗೊಬ್ಳು ಸಿಯಾ ಅಂತಿದ್ಲಲ್ವ, ಅವಳನ್ನೂ ಅಷ್ಟೇ ಪ್ರೀತಿ ಮಾಡೋನು, ಇವಳನ್ನೂ ಅಷ್ಟೇ ಇದು ಮಾಡ್ತಿದ್ದಾನೆ. ಸೊ ಇವ್ರಿಗೆ ಸ್ವಲ್ಪ ಟೈಮ್ ಕರೆಕ್ಟಾಗಿ ಸಿಗಲ್ಲ, ಸ್ಕೂಲೆಲ್ಲ ಇದಾಗಿದೆಯಲ್ವ ಇವಾಗ, ಹಾಗಾಗಿ. ಸೊ ಪೂಜೆ ಎಲ್ಲ ಅವ್ರದ್ದು ಇನ್ನೂ ಶಾಸ್ತ್ರ ಇರುತ್ತಲ್ವ, ಸೊ ಅದನ್ನೆಲ್ಲ ಫಾಲೋ ಮಾಡಬೇಕಲ್ವ, ಅದನ್ನು ಮಾಡ್ತಾಯಿದ್ದಾರೆ. ಸೊ ನಾನು ದೂರದಿಂದನೇ ನಮ್ಮ ಅಮ್ಮಂಗೆ ಬ್ಯಾಗೆಲ್ಲ ನೇತಾಕ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದಾರೆ. ಆವಾಗಲೂ ಕೂಡ ನಮ್ಮಮ್ಮ ನಮ್ಮ ಕೈಲಿ ಚೆನ್ನಾಗೆಲ್ಲ ಮಾತಾಡ್ಕೊಂಡಿದ್ರು, ಏನೂ ಇದಿರಲಿಲ್ಲ. ಸೊ ಎಲ್ಲ ಮಾತಾಡಿದ್ವಿ. ಅದು ಹಳ್ಳಿ ಮರತ್ತೇನೋ ಸುತ್ತೋಕ್ಕೆ ಅಂತ ಹೋಗ್ತಿದ್ದಾರೆ, ಅಲ್ಲಿ ಹೋಗಲಿಲ್ಲ ನಾನು, ರಿಲೇಟಿವ್ಸ್ ಜೊತೆ ಮಾತಾಡ್ತಿದ್ದೀನಿ.
ಹೋಯ್ತಿದ್ಯಾ ಕಾಲೇಜಿಗೆ? ಕಾಲೇಜಿಗೆ ಹೋಯ್ತಿದ್ಯಾ? ಓ, ಬಸ್ ಹೋಯ್ತೈತೆ. ಕಾಲೇಜಿಗೆ ಹೋಯ್ತಿದ್ಯಾ ಮಗ? ಹೋಯ್ತಿದ್ಯಾ ನೀ ಕಾಲೇಜಿಗೆ? ಕಾಲೇಜಿಗೆ ಹೋಗ್ತಿದ್ಯಾ? ನೋಡಲ್ಲ ನೋಡಮ್ಮ.
ನಾನು ವಿಡಿಯೋ ಮಾಡ್ತೀನಿ.
ಗಟ್ಟಿ ಇಟ್ಕೋ, ಹೊಸ ಮೊಬೈಲು 2 ದಿನ ಆಗಿದೆ, ಎಲ್ಲ ಡಬ್ಬ ಕನ್ಸ್ಬಿಟ್ಟಿಲ್ಲ. ನಡೀಲಿ. ಬಳೆ ಕೊಡಿ ಮಗ, ಬಳೆ ಕೊಡಿ. ಅವಳಿಗೆ ಒಂದ್ ಹಾಕನ್ ಕೊಡೆ, ಕೊಡೆ ಒಂದ್ ಹಾಕಣ.
ಪಾಪು ಯಾಕೆ?
ಯಾಕೆ ಹೇಳೋದು ನೀನು? ಸಿಟ್ಟು. ಹಾ, ಸಾಕು. ಕೇಕು ಲೇಸ್ ಎಲ್ಲ ಆತಾ? ಏನು ಬಾಕಿ ಇಲ್ಲ. ಬೆಂಗಳೂರಲ್ಲೂ ತಿನ್ಬಿಡಲ್ಲ ಅಕ್ಕ ನೋಡಲ್ಲ, ಅಕ್ಕ ಅಕ್ಕ ನೋಡಲ್ಲ ಅಕ್ಕ. ಹಾ, ಸಾಕು. ನೀನ್ ಕುತ್ಕೋ, ನೀನು ಬರ್ಬೇಕಲ್ವಾ?
ಯಾಕೆ?
Vaishnavi, V for V capital Vaishnavi.
ನಾನು ಮೋಜಲ್ಲಿದ್ದೀನಿ.
ಮೋಜಲ್ಲಿದ್ಯಾ?
ನಮ್ಮದ್ರಲ್ಲಿ ಹೆಂಗೆ ಅಂದರೆ ಮದುವೆ ಆಗಲಿ, ಏನೇ ಆಗಲಿ, ಏನೇ ಬಿಡಲಿ, ಎಲ್ಲ ಹೊಗೆ ಹಾಕ್ಬಿಟ್ಟಿರ್ತಾರೆ. ಹೋಮ ಎಲ್ಲ ಮಾಡಿ ಎಲ್ಲ ಮೇಕಪ್ ಎಲ್ಲ ಹಾಳಾಗೋಗ್ಬಿಟ್ಟಿತ್ತು ನಾನು ಹೋಗೋಷ್ಟ್ರೊಳಗೆ ನನ್ನ ತಂಗಿದು. ಸೊ ಆಲ್ರೆಡಿ ಊಟದಂತೆ ಕೂತಿದ್ರು. ಇಷ್ಟು ಜನಕ್ಕೆ ಅಂತೇಳಿ ಫಸ್ಟ್ ಎಲ್ಲ ಕೆಳಗಡೆ ಊಟ ಕೊಟ್ಬಿಡ್ತಾರೆ.
ಅವ್ರಿಗೆ ಹೊಟ್ಟೆ ಹಸಿವು ಇದೆ.
ಅದಾದಮೇಲೆ ಮೇನ್ ಊಟ ಇರುತ್ತೆ, ಅಲ್ಲಿ ಹೋಗಬೇಕು. ಸೊ ಇವರೆಲ್ಲ ಇಲ್ಲೇ ಊಟ ಮಾಡ್ತಿದ್ದಾರೆ.
ಯಾರು ಅಡ್ಡ ಬರ್ತಾರೆ. ಆಯ್ತಾ ಆರ್ತಿ?
ಇಲ್ಲಪ್ಪ, ಮಾಡ್ಬೇಕು ಈಗ. ಶಿವನೇ ಬರ್ಲಿಲ್ಲ, ಅವಾಗಿಂದ ಶಿವನ್ ಕರಿತಿದೀವಿ.
ಇಲ್ಲ, ಬಂದಿದ್ರಲ್ಲ ಈಗ.
ಅದೇ ಈಗ ಇಲ್ಲಿ ತಿಳ್ಕೊಳಕ್ಕೆ ಇಲ್ಲ ಅಲ್ಲಿ.
ಇವ್ರು ಬಂದ್ಬಿಟ್ರು. ಪೂಜೆ ಎಲ್ಲ ಆಯ್ತಾ? ಮುಗೀತಾ? ಈಗ ಹೋಗ್ಬೋದಾ ನಾನು? ನಂಗೊಂಚೂರು ಆ ಕಡೆ ಬಿಡ್ತೀರಾ? ಆಮೇಲೆ ಹೋಗ್ತೀನಿ.
ಸೊ ಹುಡ್ಗಂಗೆ ಆರತಿ ಮಾಡೋದು ನೋಡಿದ್ದೀನಿ. ಇಲ್ಲಿ ನೋಡಿ, ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮನ ಅಮ್ಮ ಅವ್ರ ಅಪ್ಪ ಅಮ್ಮನ ಕೂರಿಸ್ಬಿಟ್ಟು ಆರತಿ ಮಾಡ್ತಿದ್ದಾರೆ. ಇದೊಂಥರ ಸಂಪ್ರದಾಯ ಅಂತಲೇ ಹೇಳ್ಬೋದು. ಸೊ ಆಮೇಲೆ ಅವರಿಗೆ ಮಗಂಗೆ ಫಂಕ್ಷನ್ ಅಲ್ವಾ, ಅವ್ನ ಗಿಫ್ಟ್ ಕೊಡೋದಲ್ಲದೆ ಅವನಿಗೆ ಅವರ ಅಪ್ಪ ಅಮ್ಮಂಗೂ ಕೂಡ ಕೊಡ್ತಾರೆ. ಸೊ ಒಂಥರ ಚೆನ್ನಾಗಿರುತ್ತಲ್ವ, ಅಪ್ಪ ಅಮ್ಮನಿಗೂ ಗಿಫ್ಟು, ಯಾರಿಗೆ ಫಂಕ್ಷನ್ ಮಾಡಿರ್ತಾರೆ ಅವ್ರಿಗೂ ಗಿಫ್ಟ್ ಅನ್ನೋದು. ಆಮೇಲೆ ಅವ್ರ ಅತ್ತೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡಬೇಕು. ಪೂಜೆ ಮಾಡಿಸೋರು ಇವರು ಈ ಕಡೆ ಪಿಂಕ್ ಕಲರ್ ಶಲ್ಲಿ ಹಾಕೊಂಡು ಕೂತಿದ್ದಾರಲ್ಲ ಅವರು. ಸೊ ಅದಾದಮೇಲೆ ಅವರು ಗಿಫ್ಟ್ ಕೊಡ್ತಿದ್ದಾರೆ. ಪೂಜೆ ಮಾಡಿಸೋರು ಅವ್ರ ರಿಲೇಟಿವೇ ಆಗಿದ್ದ ಕಾರಣ ಅವರು ಕೂಡ ಅವ್ರುಗಳಿಗೆ ಗಿಫ್ಟ್ ಕೊಡ್ತಿದ್ದಾರೆ. ಇಲ್ಲಿ ಏನಂದರೆ ಅಪ್ಪ ಅಮ್ಮಂಗೆ ಮೂರು ಬಟ್ಟೆಗಳನ್ನೇ ಕೊಡ್ತಾರೆ ಅವ್ರುಗಳು. ಇನ್ನೇನಾದ್ರು ಬೇರೆಯವರು ತುಂಬ ಹತ್ರದ ರಿಲೇಟಿವ್ಸ್ ಆದರೆ ಏನಾದರೂ ಗಿಫ್ಟು ಕಾಸ್ಟ್ಲಿ ಐಟಮ್ಸ್ನ ಕೊಡ್ತಾರೆ. ಇಲ್ಲಾಂದರೆ ಗೊತ್ತಿರೋರೆಲ್ಲ ಕೊಡ್ತಾರೆ. ನಾನು ಗೊತ್ತಿದೆಯಲ್ವ, ದೀಪ ತೊಗೊಂಬಂದಿದ್ನಲ್ವ, ಸೊ ಅಂತೇಳ್ಬಿಟ್ಟು ಕೊಡ್ತಾಯಿದ್ದೀನಿ. ನನಗೆ ಫೋಟೋಗೆಲ್ಲ ಬರಬೇಕು, ಎಲ್ಲಾದರೂ ಹೋದಾಗ ಯಾವ್ದಾದ್ರು ಮದುವೆ ಗಿದ್ವೆಲಿ ಅಂದಾಗ ಒಂಥರ ಅನಿಸುತ್ತೆ, ಅದೇನೋ ಗೊತ್ತಿಲ್ಲ. ಅವ್ರು ನಿಂತ್ಕೊಳ್ಳಿ ಏನೋ ಏನೋ ಗೊತ್ತಿಲ್ಲ, ನಿಂತ್ಕೊಳ್ಳಿ ಅಂತ ಅಂತಾರೆ, ಆಮೇಲೆ ಇನ್ನೊಂದು ಸರಿ ಹೋಗಿ ಅಂತಾರೆ. ಅದೆಲ್ಲ ಒಂಥರ ಬೇಜಾರಾಗುತ್ತೆ. ಒಂದು ಮದುವೆಲಿ ಹಂಗಾಗಿತ್ತು, ಆವಾಗಿಂದ ನಾನು ಹೋಗೋದೇ ಇಲ್ಲ ಹೇಳಬೇಕಂದ್ರೆ. ಪೂಜೆ ಎಲ್ಲ ಆದಮೇಲೆ ಹೊರಡೋರು ಹೊರಡ್ತಾಯಿದ್ರು, ಊಟ ಎಲ್ಲ ಮುಗಿಸಿ. ಸೊ ಹೋಗೋರನ್ನ ಫೋಟೋ ಎಲ್ಲ ತೆಗೆಸ್ಬಿಟ್ಟು, ಫ್ಯಾಮಿಲಿ ಅಲ್ವಾ, ಸೊ ಇವರ ನಮ್ಮ ಅಮ್ಮನ ಕಡೆ ಫ್ಯಾಮಿಲಿ, ನಮ್ಮ ಅಮ್ಮನ ತಮ್ಮನ ಹೆಂಡ್ತಿ ಮತ್ತು ತಮ್ಮನ ಮಕ್ಕಳು ಅವರು. ಸೊ ಅವ್ರು ಸ್ವಲ್ಪ ಫೋಟೋ ಶೂಟ್ ನಡೀತದೆ. ಅವ್ರು ಗೊತ್ತಿದ್ದಾರಲ್ವಾ, ರೈನ್ಬೋ ಕಲರ್ ಡ್ರೆಸ್ ಹಾಕಿರೋರು ನಿಮಗೆಲ್ಲ. ಸೊ ಅವಳು ಪಾಯಿಂಟು ನಮ್ಮ ಮನೇಲಿರೋದು ಆ್ಯಕ್ಚುಲಿ. ಅವಳನ್ನು ನೋಡಿದ್ರೆ ಇವಳನ್ನ ನೋಡೋದೇ ಬೇಡ ಅನ್ನೋಂಗಾಗತ್ತೆ.
ಚಿನ್ನಮ್ಮ ಚಿನ್ನಮ್ಮ, ಅಚ್ಚಿಕಳಿ ಅಚ್ಚಿಕಳಿ.
ಅವಳಿಗೆ ಯಾಕೋ ಇವತ್ತು ಮೂಡೇ ಇಲ್ಲ. 4 ಜನದ್ದು ಒಂದು ಫೋಟೋ ಫ್ರೇಮ್ ಥರ ಮಾಡ್ಸೋಕ್ಕಾಗತ್ತೆ ಅಂತೇಳಿ 4 ಜನ ಮಾಡೋಕ್ಕಾಗಕ್ಕೆ ಹೇಳ್ತಾ ಇದ್ದೀನಿ. ಅವಳು ಎತ್ತಾನೇ ಇಲ್ಲ ಅತ್ಲಿ.
ಬಾಯ್ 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 ಲಿತಿ, ಬಾಯ್ ಮಾಡು, ಬಾಯ್ ಬಾಯ್.
ಎಲ್ಲರೂ ಹೋಗೋರೆಲ್ಲ ಹೋದರು, ಅದೆಲ್ಲ ಮುಗೀತು. ಆಮೇಲೆ ಲಾಸ್ಟ್ ಫೈನಲ್ಲಿ ಅಮ್ಮ ನಾವು ಊಟ ಕೂತ್ಕೋತಾ ಇದ್ದೀವಿ. ನಮ್ಮದ್ರಲ್ಲಿ ಗೊತ್ತಲ್ಲ, ಮೊದಲಿಗೆ ಅನ್ನ ಸಾಂಬಾರು ಬಡಿಸ್ಬಿಡ್ತಾರೆ. ಅನ್ನ ಸಾಂಬಾರು ಫಿಲ್ ಆಗಿಬಿಡುತ್ತೆ, ಆಮೇಲೆ ಏನೇನು ತಿನ್ನಬೇಕು ಅಂತಲೇ ಗೊತ್ತಾಗಲ್ಲ. ಸ್ವೀಟ್ಸ್ ಎಲ್ಲ ಆಮೇಲೆ ಬಡಿಸ್ತಾರೆ. ಸೊ ನನಗೆ ನಮ್ಮ ಕಡೆ ಊಟ ಇಷ್ಟ ಆಗಲ್ಲ ಹೇಳ್ಬೇಕಂದ್ರೆ. ನಮ್ಮದ್ರಲ್ಲಿ ಫಸ್ಟ್ ನಮ್ಮಮ್ಮನ ಮನೆ ಕಡೆ ಎಲ್ಲ ಫಸ್ಟು ಸ್ವೀಟ್ ಬಡಿಸಿ ಲಾಸ್ಟಿಗೆ ಅನ್ನ ಸಾಂಬಾರನ್ನ ಬಡಿಸ್ತಾರೆ. ಬಟ್ ಇಲ್ಲಿ ನೋಡಿ ಲಾಸ್ಟಲ್ಲಿ ಸ್ವೀಟ್ಸ್ ಆಗಿದೆ. ತಿನ್ನೋಕ್ಕೆ ಒಂಥರ ಫಿಲ್ ಆಗಿಬಿಟ್ಟಿರುತ್ತಲ್ವ ಅನ್ನ ಸಾಂಬಾರಲ್ಲಿ ಅನ್ಸಲ್ಲ. ಸೊ ಏನೋ ಫಂಕ್ಷನಲ್ಲಿ ಊಟ ಮಾಡಿದ್ದೆ ಒಂಥರ ಫೀಲ್ ಅನ್ನಿಸ್ಲಿಲ್ಲ ನನಗೆ, ಅದೇನೋ ಗೊತ್ತಿಲ್ಲ. ಸೊ ಅದಾದಮೇಲೆ ಎಲ್ಲರದೂ ಫೋಟೋ ಹಿಡಿಯೋಕೆ ಒಬ್ಬರು ಕೈ ಕೊಟ್ಟಿದ್ದೆ. ಇದೆಲ್ಲ ನಮ್ಮ ಗ್ಯಾಂಗು ಒಂದು ಲೈನ್ ಫುಲ್ ಕುತ್ಕೊಂಡ್ಬಿಟ್ಟಿತ್ತು. ನಮ್ಮದು ಗೊತ್ತಿದೆಯಲ್ವ, ನಮ್ಮದು ಎಲ್ಲೇ ಹೋದ್ರೂ ಇವರೆಲ್ಲ ಹೋಗ್ತೀವಿ. ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ಅಲ್ಲಿ ಪೂಜೆ ದೇವಸ್ಥಾನದಲ್ಲಿರೋರಾಗಿರಲಿ ಆಗಿರ್ಬೋದು. ಲಾಸ್ಟಲ್ಲಿ ನೋಡಿ ನನ್ನ ಮಗ, ಅವನಿಗೆ ಫೋನ್ ಬಿಟ್ಟರೆ ಜೀವನನೇ ಇಲ್ಲ ಅನ್ನೋ ಥರ ಯಾವಾಗಲೂ ಫೋನಲ್ಲೇ ಇರ್ತಾನೆ. ಮನೇಲಾಗಲಿ ರಾತ್ರಿ ಆಗಲಿ ಬೆಳಗ್ಗೆ 12 ಗಂಟೆ ರಾತ್ರಿ ಎಲ್ಲ ಮಾತಾಡ್ತಾನೆ ಇರ್ತಾನೆ. ಅದೇನು ಮಾತಾಡ್ತಾನೆ ಇವ್ರು ನೋಡಿ, ಇವರು ಅವಳ ಮುಚ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಅವ್ರಿಗೆ ಗೊತ್ತಾಗಿಲ್ಲ ಹೇಗೆ ಮಾಡ್ಬೇಕಂತ, ಓಕೆ ಮಾಡಿದ್ದಾರೆ ಸರಿ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮ ನಾನೆಲ್ಲ ಒಟ್ಟಿಗೆ ಕೂತಿದ್ವಿ. ಆ ಮಧ್ಯದಲ್ಲಿ ಗ್ಯಾಪಲ್ಲಿ ನನ್ನ ಮಗಳು ಮಲ್ಕೊಂಡ್ಬಿಟ್ಟಿದ್ದಾಳೆ. ನಾನು ಇದು ತೊಗೊಂಡೋಗಿದ್ದೆ ಆ್ಯಕ್ಚುಲಿ ಕ್ಯಾರಿ ಕಾರ್ಟ್ನ.
ಫೋಟೋ ತೆಗಿಲ್ಲ, ವಿಡಿಯೋ ಮಾಡ್ಲಾ?
ವಿಡಿಯೋ ಮಾಡಲಾ? ಹಾಂ, ಮಾಡ್ತಾಯಿದ್ದೀನಿ. ಇವಳೇನು ಗೊತ್ತಾ, ಸ್ಕೂಲಿಗೆ ಹೋಗೋದಿಲ್ಲ, ಹೈಸ್ಕೂಲ್ಗಿಲ್ಲ, ಮಿಡ್ಲ್ ಸ್ಕೂಲ್ಗೆ ಏನಿಲ್ಲ, ಡೈರೆಕ್ಟ್ ಕಾಲೇಜು.
ಈ ಡೆಕೋರೇಷನ್, ಆರ್ಟಿಫಿಷಿಯಲ್ ಡೆಕೋರೇಷನ್ನ ವೀರ್ ಇವೆಂಟಿಂದ ಮಾಡಿದ್ದಿತ್ತು. ನನ್ನ ಸೀಮಂತದ್ರಲ್ಲಿ ಮಾಡಿದ್ರಲ್ಲ ಅವರು, ಕ್ಲೀನಾಗಿ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿರಲಿಲ್ಲ, because ನಾನಲ್ಲಿ ಪೂಜೆ ಹತ್ರ ಹೋಗೋಂಗಿರಲಿಲ್ಲ ಅಲ್ವಾ. ಸೊ ಹಾಗಾಗಿ ಆಮೇಲೆಲ್ಲ ತೆಗೆದು ಹಂಗೆ ಹಿಂಗಾಗಿತ್ತು, ಮಾಡೋಕ್ಕಾಗಲಿಲ್ಲ. ಚೆನ್ನಾಗಿತ್ತು ತುಂಬಾ ಆ್ಯಕ್ಚುಲಿ ಹೇಳಬೇಕಂದ್ರೆ. ಅದಾದಮೇಲೆ ವೈಶ್ ಅನ್ನೋರು ವೀಡಿಯೋ ಮಾಡ್ತಿದ್ದಾಳೆ. ಸೊ ಆಂಟಿ ಮಾಡಿಕೊಡ್ತೀನಿ ಕೊಡಿ ಅಂತೇಳಿ ಅವಳೇ ಮಾಡಿದ್ದಿದ್ದು. ಮಕ್ಕಳಾದ್ರೂ ಪರವಾಗಿಲ್ಲ, ಹೆಂಗೋ ಒಂದೊಂದು ಸರಿ ಮಾಡ್ತಾರೆ ಚೆನ್ನಾಗಿ. ನಾನು ಹೇಗೆ ಮಾಡ್ತಾಳೋ ಏನೋ ಅಂದ್ಕೊಂಡಿದ್ದೆ, ಪರವಾಗಿಲ್ಲ. ಅಂದರೆ ಫಸ್ಟ್ ಟೈಮ್ ಮಾಡಿದ್ದೋ ಏನೋ ಗೊತ್ತಿಲ್ಲ. ನಾರ್ಮಲ್ ಚಿಕ್ಕ ಚಿಕ್ಕ 15 ಸೆಕೆಂಡು 30 ಸೆಕೆಂಡ್ ಆದರೆ ಹೆಂಗಾರು ಮಾಡ್ಬೋದು. ತುಂಬ ಯೂಟ್ಯೂಬ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡೆಲ್ಲ ಮಾಡಬೇಕಾಗುತ್ತೆ. ಮಾಡಿದ್ದಾಳೆ. ಸೊ ಅವಳು ಡ್ಯಾನ್ಸ್ ಮಾಡ್ತಿದ್ದಾಳೆ. ಸಾಂಗ್ ಹಾಕಿದ್ದೀವಿ. ಸೊ ಯಾವ ಸಾಂಗಪ್ಪ ಇವಾಗ ರಿಲೀಸ್ ಆಗಿದೆ, ಇದು ಯಾವ ಸಾಂಗು? ಹಾಂ, ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಹಾಡು ಬಂದಿತ್ತಲ್ವ, ಅದಕ್ಕೆ ಹಾಕ್ಕೊಂಡು ಇದು ಮಾಡ್ತಿದ್ದಾಳೆ ಡ್ಯಾನ್ಸ್ನ. ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಮೋಜಲ್ಲೆಲ್ಲ ಇದ್ದಾಳಂತೆ, ಹೆಲ್ಪ್ ಮಾಡಿ ಅಂತಲೂ ಕೂಡ ಹೇಳಿದ್ಲು. ಸೊ ನಾನು ಮೋಜಲ್ಲಿ ಅದಲ್ಲೆಲ್ಲ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಾನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಅಷ್ಟೊಂದು ಆ್ಯಕ್ಟಿವ್ ಇಲ್ಲ, ಯೂಟ್ಯೂಬ್ ಅಷ್ಟೇ ನಾನು ಇದು ಮಾಡೋದು. ಸೊ ಅವಳು ಡ್ಯಾನ್ಸ್ ಮಾಡ್ತಿದ್ದಾಳೆ. ಆಮೇಲೆ ನನ್ನ ಮಗಳು ನೋಡಿ ಅಚ್ಚಿಕಲಿ ಮಾಡ್ತಿದ್ದಾಳೆ. ಅವಳು ಡ್ಯಾನ್ಸ್ ಮಾಡ್ತಿದ್ದಲ್ಲ ಅಲ್ವಾ, ಮ್ಯೂಸಿಕ್ ಬಂದಿತ್ತು, ಮಾತಾಡೋಕ್ಕಾಗಲಿಲ್ಲ, ಜೋರಾಗಿ ಕೇಳಿಸ್ತಾ ಇತ್ತು. ಸೊ ಹಾಗಾಗಿ ಮ್ಯೂಸಿಕ್ ತೆಗೆದ್ಬಿಟ್ಟು ವಾಯ್ಸ್ ಓವರೇ ಕೊಟ್ಟಿದ್ದೀನಿ. ತುಂಬ ಸೌಂಡ್ ಇರುತ್ತೆ, ಸೊ ಹಾಗೆ ಡೈರೆಕ್ಟ್ ಮಾಡೋಕ್ಕಾಗಲ್ಲ. ನಾವಿನ್ನೂ ಮೈಕೆಲ್ಲ ತೊಗೊಂಡಿಲ್ಲ. ಸೊ ಮೈಕ್ ತೊಗೊಂಡಿದ್ದೆ ಮುಂಚೆ, ಅದು ನೋಡಿದ್ರೆ ಬೇರೆ ಫೋನ್ಗೆ ಆಗ್ತಿತ್ತು. ಇವಾಗ ಹೊಸ ಫೋನ್ ತೊಗೊಂಡಿರೋದ್ರಿಂದ ಇದಕ್ಕಾಗಲ್ಲ, ಇದಕ್ಕೆ ಬೇರೆ ತೊಗೋಬೇಕಾಗತ್ತೆ ಇವಾಗ. ಸೊ ಸಿಸ್ಟರ್ ಮನೆ ಕಡೆಯವರೆಲ್ಲ ಹೋಗಿದ್ರು, ನಮ್ಮ ಅಮ್ಮನ ಮನೆ ಕಡೆಯವರೆಲ್ಲ ಇನ್ನೂ ಇದ್ದರು ಎಂಡವ್ರಿಗೂ. ಸೊ ಅವರೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಇದು ಮಾಡ್ತಿರಲ್ಲ, ಅವ್ರದ್ದೆಲ್ಲ ಲಾಸ್ಟಲ್ಲಿ ಫೋಟೋ ಶೂಟ್ ಮಾಡಿಸಿದ್ವಿ. ನಮ್ಮ ಅಮ್ಮನ ಮನೆ ಕಡೆಯವ್ರದ್ದು ಇವರೆಲ್ಲ, ಅಂದರೆ ಊರವರಾಗಿರ್ಬೋದು, ಅದು ನಮ್ಮ ಮನೇಲಿ ಉಳಿದಿದ್ರಲ್ವ ಅವರು, ಮತ್ತು ನಮ್ಮ ರಿಲೇಟಿವ್ ಎಲ್ಲ. ಸೊ ಅದಾದಮೇಲೆ ಅವ್ರ ರಿಲೇಟಿವ್ದು ಕೂಡ ಸ್ವಲ್ಪ ಜನ ಇದ್ದರು. ಹೋಗೋರು ಬೇಗ ಹೋಗಿದ್ದರು, ಇರೋರು ಕೂಡ ಹಾಗೆ ಇದ್ದರು. ಅವ್ರದ್ದು ಸ್ವಲ್ಪ ಫೋಟೋಶೂಟ್ ಆಗ್ತಾಯಿದೆ ಅವ್ರ ರಿಲೇಟಿವ್ದೆಲ್ಲ. ಸೊ ಅದಾದಮೇಲೆ ನಮ್ಮ ಗ್ಯಾಂಗ್ ಬರುತ್ತೆ. ನಮ್ಮ ಗ್ಯಾಂಗ್ದೆಲ್ಲ ಹೆಂಗೆ ಬಂದಿದೆ ಅನ್ನೋದೇ ಗೊತ್ತಿಲ್ಲ. ನನ್ನ ಮಗಳಂತೂ ಈ ರಶ್ಶಿಗೆ ಕ್ರೌಡಿಗೆಲ್ಲದಕ್ಕೂ ಸೌಂಡಿಗೆ ಭಯ ಬಿದ್ದು ಕೋಪ, ಅಳು ಅಂದ್ರಳು, ಮಾತಾಡ್ತಿರ್ಲಿಲ್ಲ, ನಗ್ತಾನೂ ಇರಲಿಲ್ಲ.
ಇವತ್ತು ನಮ್ಮನೇಲಿ ಉಳ್ಕೊಳ್ಳಿ, ಬೆಳಗ್ಗೆ ಎದ್ದು ಹೋಗಿ, ಆಯಿತಾ? ಬರ್ತೀರಂಟಿ ಇವತ್ತು, ನಾಳೆ, ಇವತ್ತು.
ಸೊ ಇದರಲ್ಲಿ ನಮ್ಮ ಮನೆಯವರು ಮಿಸ್ ಆಗಿದ್ರು ಅಂತ ಹೇಳ್ಬೋದು. ಬಟ್ ಬ್ಯಾಂಗ್ಳೂರಲ್ಲಿ ಇದ್ದರೂ ಕೂಡ ಅವರು ಬರೋಕ್ಕಾಗಲಿಲ್ಲ. ಇವತ್ತು ಆ ಫಂಕ್ಷನ್ ದಿನ ಲಾಸ್ಟ್ ಪೂಜೆ ಇತ್ತು ನಮ್ಮದು. ಅಂದರೆ ಹೇಳಿದ್ನಲ್ವಾ, ನನ್ನ ದೊಡ್ಡಮ್ಮ ತೀರೋಗಿದ್ದು. ಸೊ ಹಾಗಾಗಿ ನನ್ನ ಮಗಳು ಹೇಳ್ತಾ ಇಲ್ಲ, ನಗು ನಗು, ನನಗೆ ಒಂದು ಕಡೆ ಸಿಟ್ಟು ಬರ್ತಾ ಇದೆ ಹಂಗೆ.
ನಮ್ಮ ಭಾವ ಅಂತೂ ಕೂರೋರೆಲ್ಲ ಆಯಿತಾ, ಎದ್ದೆದ್ದು ಓಡೋಗ್ತಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆದರೂ ಕೂರಿಸಿ ಕೂರಿಸಿ ಫೋಟೋ ತೆಗ್ಸೋದಾಗೋಗಿದೆ. ಯಾವಾಗಲೂ ಅಷ್ಟು ಪೇಷನ್ಸ್ ಆಗಿರಲ್ಲ ಅವ್ರು, ಓಡಾಡ್ತಿರ್ಬೇಕು, ಒಂದು ಕಡೆಗೆ ಬರಲ್ಲ ನೋಡಿ. ಅಲ್ಲಿ ಮತ್ತೆ ಕೂರೋಣ ಅವಳು ಕೂರಿ ಅನ್ನೋದಕ್ಕೆ ಅವರು ಎದ್ದೆದ್ದು ಹೋಗೋದಕ್ಕೆ ನನ್ನ ಮಗಳು ಕಾಟ ತಪ್ತಾ ಇಲ್ಲ, ಅಳೋದೇ ಅಳೋದು ನನಗಂತೂ.
ಏ ಇವ್ನು ಓಡಿಸ್ರ ಇಲ್ಲಿನ. ನಾವೇ ಇಲ್ಲ. ಎಂತ ಜೋಡಿ, ಜೋಡಿ ಮೇಲ್ ಜೋಡಿ.
ಪುತ್ತನಿ ಪುತ್ತನಿ.
ಈಗ ನೋಡಿ ಹೆಂಗ್ ನೋಡ್ತಾಳ ಅವಳು, ಕಾಣಿಸ್ತಾಳಲ್ಲ ಇದ್ರಲ್ಲಿ. ಓ
ಮಂಜು, ಒಂದ್ ನಿಮಿಷ, ಇವ್ರಿಗೆ ಹಂಗೆ ಇವ್ರು ರೋಡ್
ಸೊ ಅದೆಲ್ಲ ಮುಗಿಸಿ ಬಂದು ಶಾಂತವಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ನಾನು ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಮತ್ತೆ ಮನೆಗೆ ರಿಲೇಟಿವ್ ಬರ್ತಾರೆ. ಅಮ್ಮೋ ಪ್ಲೀಸ್ ಸೈಲೆಂಟಾಗಿರು ಕಂದ, ವಾಯ್ಸ್ ಓವರ್ ಕೊಡ್ತಾ ಇಲ್ವಾ ಪ್ಲೀಸ್. ಅವಳು ನನ್ನ ಮೊಬೈಲ್ ಇಟ್ಕೊಂಡು ಮಾತಾಡ್ತಿದ್ರು ಓಡ್ ಬಂದುಬಿಡ್ತಾಳೆ ನೋಡಿ ಮಾತಾಡೋದಕ್ಕೆ. ಸೊ ರಿಲೇಟಿವ್ ಎಲ್ಲ ಬಂದರು, ಊಟ ಮಾಡಿ ಮಲ್ಗೋಣ ಅಂತ ಮಲಗ್ತಾ ಇದ್ದೀವಿ. ವೀಡಿಯೋಸ್ ಏನೂ ಮಾಡ್ಕೊಳ್ಳಿಲ್ಲ ಆ ಟೈಮಲ್ಲಿ, ನನಗೂ ಟಯರ್ಡ್ ಆಗಿತ್ತು, ಅಡುಗೆ ಎಲ್ಲ ಮಾಡಬೇಕಿತ್ತು. ಸೊ ಹಾಗಾಗಿ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಮಲಗಿದ್ದಾರೆ ಆಲ್ರೆಡಿ. ಎಲ್ಲರಿಗೂ ಬ್ಲ್ಯಾಂಕೆಟ್ ಎಲ್ಲ ಕೊಟ್ಟರು ಎಲ್ಲ ಸೆಕೆ ಅಂತ ಹೇಳ್ಬಿಟ್ಟು ಫ್ಯಾನ್ ಹಾಕ್ಕೊಂಡು ಹಂಗೆ ಮಲ್ಕೊಂಡ್ಬಿಟ್ಟಿದ್ದಾರೆ. ಈ ರೂಮಲ್ಲಿ ಸೊಳ್ಳೆ ಹೊಡಿಯೋ ಪ್ರೋಗ್ರಾಮ್ ನಡೀತಾ ಇದೆ.
ಬಂತು. ಕರ್ಟನಲ್ಲಿ ಇರ್ತಾವವು. ಇಲ್ಲಿ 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 ಬಂತು.
ಸೊ ಅದಾದಮೇಲೆ ಮಲ್ಕೊಂಬಿಟ್ವಿ, ಏನೂ ಮಾಡೋಕ್ಕೆ ಹೋಗಲಿಲ್ಲ. ನನಗೂ ಸೊ ಅದೇ ಹೇಳಿದ್ನಲ್ವ ಟಯರ್ಡ್ ಆಗಿತ್ತು ಅಂತೇಳಿ. ಆಮೇಲೆ ಬೆಳಗ್ಗೆ ಎದ್ದು ಹೊರಡ್ತೀನಿ ಅಂತ ಹೇಳಿದ್ರು, ಬೇಗ ಹೊರಡ್ತೀನಿ ಅಂತೇಳಿ. ಸೊ ಈ ಮನೇಲಿ ಇವ್ರನ್ನ ಹೊರಡಿಸ್ಬಿಟ್ಟು ನಾನು ಮತ್ತೆ ಸಿಸ್ಟರ್ ಮನೆಗೆ ಹೋಗ್ಬೇಕು. ಇವತ್ತೊಂದು ಪೂಜೆ ಇದೆ, <laughs> ಬರೀ ಪೂಜೆ, ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅದೇ ಆಗೋಗುತ್ತೆ. ಸೊ ಅದೇನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಬಿಸಿಬೇಳೆಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೇಗನೂ ಹೋಗ್ಬೇಕಂದ್ರಲ್ವ, ಸೊ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ಬಿಸಿಬೇಳೆಬಾತ್ ಮಾಡಿಬಿಟ್ರೆ ಎಲ್ಲ ಒಂದೇ ಸರಿಯಾಗಿಬಿಡುತ್ತೆ. ಸೊ ಅದ್ರ ಜೊತೆ ಜಾಮೂನ್ ಕೂಡ ಮಾಡ್ತಾಯಿದ್ದೀನಿ. ಸೊ ಅವರೆಲ್ಲ ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಆಗ್ತಿದ್ದಾರೆ. ನನ್ನ ಮಗಳೂ ಕೂಡ ಅವರು ನೋಡ್ಕೊತಿದ್ದಾರೆ, ನಿದ್ದೆ ಮಾಡ್ತಿದ್ದಾಳೆ, ನೋಡ್ಕೊತಿದ್ದಾರೆ ಎಲ್ಲ. ಹೆಂಗೋ ಬಿಸಿಬೇಳೆಬಾತ್ ಜಾಮೂನ್ ಮಾಡೋವರೆಗೂ ಹೇಳಲಿಲ್ಲ, ಆಮೇಲೆ ಎದ್ಬಿಟ್ಲು. ಸೊ ಅವರು ಕೂಡ ಎಲ್ಲ ಊಟ ತಿಂಡಿ ತಿನ್ಕೊಂಡು ವಂಡರ್ಲಾಗೆಲ್ಲ ಹೋಗ್ತೀವಿ ಅಂತಿದ್ದಾರೆ. ಸೊ ಬೆವರು ನೋಡಿ ನನಗೆ ಹಂಗೆ ಕಿತ್ಕೊತಾ ಇದೆ ಮಕ್ಕದಲ್ಲಿ. ಸೊ ಅಂತೂ ಇಂತೂ ಬಿಸಿಬೇಳೆಬಾತ್ ರೆಡಿ ಆಯಿತು ಫೈನಲಿ. ಅದಾದಮೇಲೆ ಅವರೆಲ್ಲ ಮೈಸೂರಿಗೆ ಹೋಗ್ಬೇಕಂದ್ರೆ, ಮೈಸೂರು ಅಂದರೆ ಬಿಡದಿ ಹತ್ರ ಇದಕ್ಕೆ ವಂಡರ್ಲಾಗೆ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಸೊ ಬೇಗ ಹೋಗ್ತೀನಿ ಅಂದರು 8 o'clock ಅಷ್ಟರೊಳಗೆಲ್ಲ. ಅಂತೂ ಇಂತೂ ಟೈಮ್ ಹೆಂಗೆ ಆಗೋಗುತ್ತೆ ನೋಡಿ, 9:30 ಆಗೇ ಬಿಡ್ತು. ಅವರು ಕೂಡ ಹೊರಟರು, ಸ್ನಾನ ಎಲ್ಲ ಮುಗಿಸಿ ಹೊರಡ್ತಿದ್ದಾರೆ ಇವಾಗ.
ಅದಕ್ಕೆ ನಾನು ಸೇರಿಲ್ಲ ಅಂತ ಇದ್ದೀನಿ. ಆಮೇಲೆ ನೆನಪಾಗೋದು.
ಅಲ್ಲ, ಇಲ್ಲಿತ್ತು ನಾನು.
ಬಾಯ್ ಮಾಡಿ ಎಲ್ಲರೂ. ಬಾಯ್ ಬಾಯ್. ಅಲ್ಲಿ ಬಾಯ್ ಮಾಡಿ, ಅಲ್ಲಿ ಯಾರಿದ್ದಾರೆ? ಇಲ್ಲಿ ಇಲ್ಲಿ. ಬನ್ನಿ, ಒಂದ್ 2-3 ದಿನ ಇದ್ದೋಗಂಗೆಲ್ಲ ಹೋಗ್ಬರೋಣ ಅಲ್ಲ ಆಚೆ ಎಲ್ಲ.
ಇದೀವಲ್ಲ ಈಗ.
ಬಂದಿರಿ ಮತ್ತೆ ಹೋಗೋಣ ಆಚೆ.
ಇಲ್ಲಿ.
ಅಲ್ಲಿ ಅಲ್ಲಿ ಅಂಕಲ್, ಅಲ್ಲಿ ಅಂಕಲ್ ಅಂಕಲ್ ಅಂಕಲ್. ಸಣ್ಣ ಇರ್ಲಿ ಬಂದ್ಮೇಲೆ.
ಇನ್ನಿಂದ ಹಂಗೆ ಕಣೆ, ಮಕ್ಕಳು ಬೆಳೀತಾ ಬೆಳೀತಾ ಬೆಳೀತಾವ, ಇನ್ನು ಸ್ವಲ್ಪ ಇದಾಗ್ತವೆ. ಆಮೇಲೆ ಏನಿದ್ರು ಮತ್ತೆ ಅವು ಸ್ವಂತ ತಗ ತಿನ್ನಂಗ ಆದಾಗ ಸ್ವಲ್ಪ ಇದಾಗತ್ತೆ.
ನಾವು ಏನೇ ತಿನ್ಸು ಏನೇ ಬಿಡು.
ಹಾಕಲ್ಲ. ಒಂದೊಂದು ಮಕ್ಕಳು ಹಂಗಾಯ್ತವೆ, ಒಂದೊಂದು ಮಕ್ಕಳು ಹಿಂಗಾಯ್ತವೆ. ಅವೇ ತಗ ತಿನ್ನು ದಪ್ಪ ಆಯ್ತವೆ, ಒಂದೊಂದು ಸಣ್ಣ.
ಸಂಜೆ ಟೈಮ್ ಸ್ವಲ್ಪ ಬಿಸಿಲು ಇದು.
ಜಗಳಾಡ್ಕೊ ಬಂದಿದ್ದು ಇವ್ರಿಬ್ರು.
ಮುಚ್ಕೊಂಡ್ ಇದ್ದಿದ್ರೆ?
ಅಲ್ಲಿ ಸುಮ್ಮನೆ ಕೆಲಸ ಮಾಡ್ಕೊಂಡಿದ್ದೆ.
ಪಾಪ ಒಂದು 2000 ರೂಪಾಯಿ ಮಾಡ್ಕೊಳ್ಳೋಣ ಇಲ್ಲಿ. ಅದೇ ದುಡ್ಡು ಕೊಡಿ, ಅದೇ ದುಡ್ಡು ಕೊಡಿ ಎಲ್ಲ. ನಾನು ಬಾಯ್ ದುಸಿ ಇದೆಯಾ? ಮತ್ತೆ ಯಾವಾಗ ಬರ್ತೀನಿ ಮನೆಗೆ?
ನೋಡೋಣ ನೋಡೋಣ ಸದ್ಯ.
ನಿಮ್ಮ ಮನೆಗಲ್ಲ, ನಮ್ಮ ಮನೆಗೆ. ಯಾವಾಗ ಬರ್ತೀರಾ? ಸಂಜೆ ಬರ್ತೀರಾ? ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಗೊತ್ತು, ಎಲ್ಲ ಥರ ತಿರ್ಕೆಬಿಟ್ಟು ಉಳಿಯಕ್ಕೆ ಬರ್ಬೇಕು ಅಂತ. ಅದಕ್ಕೆ.
ನಮ್ಮಲ್ಲ ಒಬ್ರು ಇರ್ತಾರಪ್ಪ ಸುತ್ತಕಿನ್ನ. ಹ್ಞೂ, ಬಾಯ್ ಮಾಡಿ, ಬಾಯ್ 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 ಬಾಯ್.
ಹೋಗೋದಲ್ಲ ಹಿಂಗೆ ರೈಟಿಗೆ.
ಹಾಂ, ರೈಟಿಗೆ ಹೋಗ್ಬೋದು.
ಇವರು ನಮ್ಮ ಮನೆ, ನಮ್ಮ ಅಮ್ಮನ ಮನೆ ಪಕ್ಕದಲ್ಲಿದೆಯಲ್ಲ, ಅವರು ನಮ್ಮಪ್ಪನ ಅಕ್ಕನ ಮಕ್ಕಳು. ಸೊ ಅವರು ಕೂಡ ಹೊರಟರು. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. ಈಗ ಮತ್ತೆ ಅವಳನ್ನೆಲ್ಲ ರೆಡಿ ಮಾಡಿಕೊಂಡು ಹೋಗಬೇಕು. ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ನಾನು ರೆಡಿಯಾಗಿ ಎಷ್ಟೊತ್ತಿಗೆ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ. ಬಾಯ್ ಬಾಯ್.